ಒಳ ಮೀಸಲಾತಿ ಜಾರಿ ಆಗಲೇಬೇಕು. ಏನೇ ಬರಲಿ.
ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಂತ ಬಿ ನರಸಪ್ಪ ದಂಡೋರ್ ಅಂತೇಳಿ. ಈಗಾಗಲೇ ಕರ್ನಾಟಕ ಸರ್ಕಾರ 1997ರಿಂದ ಪ್ರಾರಂಭ ಆಗಿದೆ ನಮ್ಮ ಹೋರಾಟ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಸರ್ಕಾರಗಳು ಮೀನಾಮೇಷ ಎಣಿಸುತ್ತಾ ಉದ್ದೇಶಪೂರ್ವಕವಾಗಿ ಒಳ ಮೀಸಲಾತಿ ಜಾರಿ ಮಾಡದೆ ಮಲ್ತಾಯಿ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ. ಒಂದು ಭಾಗ. ಇವತ್ತು ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ ತೀರ್ಪು ಏನು ಆದೇಶದಂತೆ ಆಯಾ ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿ ಜಾರಿ ಮಾಡ್ಬೋದು ಅಂತೇಳಿ ಆದೇಶವನ್ನು ಹೊರಡಿಸಿರುವಂಥ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಂಥ ತೀರ್ಪನ್ನು ಕೂಡ ಇವತ್ತು ಧಿಕ್ಕರಿಸಿ ಇವರಿಗೆ ಕಾನೂನಿನ ಅರಿವಿಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಡ್ಕೊಳ್ತಾ ಇದ್ದಾರೆ. ಇದು ಎಲ್ಲೋ ನಮ್ಮ ಕಡೆಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಹಲವಾರು ಸಲ ಮನವಿಯನ್ನು ಸಲ್ಲಿಸಿದ್ದೀವಿ. ಈಗಾಗಲೇ ಕಾಟಾಚಾರಕ್ಕಾಗಿ ನಾಗಮೋಹನ್ ದಾಸ್ ಆಯೋಗ ರಚನೆ ಮಾಡಿ 2 ತಿಂಗಳ ಒಳಗಡೆ ನಾವು ದತ್ತಾಂಶವನ್ನು ಕಲೆಕ್ಟ್ ಮಾಡ್ತೀವಿ, ಎಂಪಿರಿಕಲ್ ಡಾಟಾವನ್ನು ಕಲೆಕ್ಟ್ ಮಾಡ್ತೀವಿ ಅಂತ ಹೇಳಿ ಕಾಲಹರಣ ಮಾಡ್ತಾ ಇದ್ದಾರೆ. ಉದ್ದೇಶಪೂರ್ವಕವಾಗಿ ಟೈಮ್ ಪಾಸ್ ಅನ್ನು ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸಚಿವ ಸಂಪುಟ. ಹಾಗಾಗಿ ಇವತ್ತು ನಾವು ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗಣ್ಣವರ ನಾಯಕತ್ವದಲ್ಲಿ ದಕ್ಷಿಣ ಭಾರತದಲ್ಲಿರುವಂಥ ನಮ್ಮ ಕರ್ನಾಟಕ ರಾಜ್ಯ ಮಂದಕೃಷ್ಣ ಅವರ ಆದೇಶದಂತೆ ಇವತ್ತು ನಾವು ಈ ಒಂದು ಧರಣಿ ಸತ್ಯಾಗ್ರಹವನ್ನು, ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಸುದೀರ್ಘ 30 ವರ್ಷಗಳ ಹೋರಾಟವನ್ನು ಇವತ್ತು ಆಳುವಂಥ ಸರ್ಕಾರ, ಈ ಸರ್ಕಾರದಲ್ಲಿ ಬಲಡ್ರ ಸಚಿವರುಗಳಾದ ಛಲವಾದಿ ಸಚಿವರುಗಳು ಜಿ ಪರಮೇಶ್ವರ್ ಆಗಿರ್ಬೋದು, ಮಹದೇವಪ್ಪನವರಾಗಿರ್ಬೋದು ಮತ್ತು ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಒಳ ಮೀಸಲಾತಿ ಜಾರಿ ಮಾಡಬಾರ್ದು ಅಂತೇಳಿ ಹಟ್ಟುಗಾಲನ್ನು ಹಾಕ್ತಾ ಇದ್ದಾರೆ. ಅದಕ್ಕೆ ಮಾದಿಗರು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಮಾದಿಗರು ಈಗಾಗಲೇ ಬೀದಿಗೆ ಬಂದು ಹೋರಾಟ ಮಾಡಿ ಸದಾಶಿವ ಆಯೋಗದ ವರದಿಯನ್ನು ಅಂಕಿ ಸಂಖ್ಯೆ ಆಧಾರದ ಮೇಲೆ ಒಳ ಮೀಸಲಾತಿ ಕೊಡಬೇಕಂತೇಳಿ ಹೋರಾಟವನ್ನು ಸುದೀರ್ಘ 30 ವರ್ಷಗಳು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಸದಾಶಿವ ಆಯೋಗದ ವರದಿ ಕೊಟ್ಟಂತ ವರದಿಯಲ್ಲಿ ನಮ್ಮ ಪಾಲು 6% ಬರಬೇಕಾಗಿತ್ತು. ಒಲಿಯರಿಗೆ 5%, ಒಡ್ರು ಲಂಬಾಣಿಗೆ 3%, ಕಟ್ಟೆ ಕಡೆಗಿರುವ ಸಮಾಜ 1%. ಆದರೂ ಇಲ್ಲಿವರೆಗೂ ಕೂಡ ಕಾಂಗ್ರೆಸ್ ಸರ್ಕಾರ ಉದ್ದೇಶಪೂರ್ವಕವಾಗಿ ಸುಳ್ಳು ಹೇಳ್ತಾ ಬರ್ತಾ ಇದ್ದಾರೆ. ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ನವರು. ಅದಕ್ಕೆ ನಾವು ಇವತ್ತು ಕಾಂಗ್ರೆಸ್ ಸರ್ಕಾರ ವಿರುದ್ಧನೇ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಇವತ್ತು ಒಂದು ದಿನ ನಾವು ಉಪವಾಸ ಸತ್ಯಾಗ್ರಹವನ್ನು ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಂತ ಹಂತವಾಗಿ ವಿಭಿನ್ನವಾದಂಥ ಹೋರಾಟಗಳನ್ನು ಮಾಡ್ತೀವಿ ಇನ್ನು ಮುಂದೆ.
ಇವತ್ತಿನ ಒಂದು ಹೋರಾಟಕ್ಕೆ ಇಡೀ ನನ್ನ ಸಮುದಾಯ ಎಲ್ಲ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ಈಗಾಗಲೇ ಸೆಷನ್ ಸ್ಟಾರ್ಟ್ ಆಗಿದೆ. ಬಡ್ಜೆಟ್ ಸೆಷನ್ನಲ್ಲಿ ಕೂಡ SCP TSP ಹಣವನ್ನು ದುರ್ಬಳಕೆ ಮಾಡ್ತಾ ಇದ್ದೀರಿ, ನೀವು ಗ್ಯಾರಂಟಿಗಳಿಗೆ ಬಳಸ್ಕೊಳ್ತಾ ಇದ್ದೀರಿ. ಇದು ನಿಮಗೆ ತಾಕತ್ತು, ದಮ್ಮು, ಧೈರ್ಯ ಇದ್ರೆ ಲಿಂಗಾಯತ ಕಮಿಟಿಯಲ್ಲಿರುವಂತಹ, ಲಿಂಗಾಯತ ಸಮುದಾಯದಲ್ಲಿರುವಂತಹ ಹಣವನ್ನು ಮುಟ್ಟಿ ನೋಡಿ. ಯಾಕಂದ್ರೆ ದಲಿತರು ಅಂದ್ರೆ ಅಷ್ಟು ಸಣ್ಣತನದಲ್ಲ ನೋಡ್ತಾ ಇದ್ರಿ. ಇದಕ್ಕೆ ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಮಾದಿಗರು ನಾವು ಒಂದಾಗಿ ನಿಮಗೆ ಕಲಿಸ್ಬೇಕಾಗ್ತದೆ. ಯಾಕಂತಂದ್ರೆ ಇವತ್ತು ಕಳೆದ ತಾವೇನು ಅಧಿಕಾರಕ್ಕೆ ಬಂದ ನಂತರ ಗ್ಯಾರಂಟಿಗಳಿಗೆ ಅಂತೇಳಿ 25,000 ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಿ ಇಡೀ ಅಭಿವೃದ್ಧಿ ಕುಂಠಿತ ಆಗಿದೆ, ಸಾಮಾಜಿಕ ನ್ಯಾಯ ಸಿಗ್ತಾ ಇಲ್ಲ. ಉದ್ದೇಶಪೂರ್ವಕ ಗ್ಯಾರಂಟಿಗಳಿಗೆ ಕೊಟ್ಟು ಇವತ್ತು ದಿವಾಳಾಗಿದೆ ಕರ್ನಾಟಕ ರಾಜ್ಯದಲ್ಲಿ. ಹಾಗಾಗಿ ನಮ್ಮ SC ವರ್ಗೀಕರಣ ಒಳ ಮೀಸಲಾತಿ ಜಾರಿ ಆಗಬೇಕು. ಆಗದೇ ಇದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿ ಖಾಲಿ ಮಾಡುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಹಂತ ಹಂತವಾಗಿ ಜಿಲ್ಲೆ ಜಿಲ್ಲೆಗಳನ್ನು ಬಂದ್ ಕಾಲಗಳು ಕೊಡ್ತೀವಿ, ದೊಡ್ಡ ಮಟ್ಟದಲ್ಲಿ ಉಗ್ರವಾದ ಹೋರಾಟಗಳು ಮಾಡ್ತೀವಿ. ಇವತ್ತು ಸಾಂಕೇತಿಕವಾಗಿ ಅನಿರ್ದಿಷ್ಟ ಸತ್ಯಾಗ್ರಹವನ್ನು ನಮ್ಮ ಬೆಂಗಳೂರು ನಗರದ ಜಿಲ್ಲಾಧ್ಯಕ್ಷರು ತಿರ್ಲೋಕ್ ಚಂದರ್ ನಾಯಕತ್ವದಲ್ಲಿ, ಇಡೀ ರಾಜ್ಯ ಸಮಿತಿಯ ನಾಯಕತ್ವದಲ್ಲಿ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದು ಹೋರಾಟ ಇವತ್ತೊಂದಲ್ಲ ಸ್ವಾಮಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮಗೆ ಎರಡು ನಾಲಿಗಿದೆ. ಒಂದು ನಾಲಿಗೆಯಿಂದ ರಾಯಚೂರಲ್ಲಿ ಏನು ಹೇಳಿದ್ರಿ? ಯಾವುದೇ ಬ್ಯಾಕ್ಲಾಗ್ ಹುದ್ದೆಗಳು ತುಂಬುವುದಿಲ್ಲ, ಯಾವುದೇ ನೋಟಿಫಿಕೇಶನ್ ಜಾರಿ ಮಾಡೋದಿಲ್ಲ ಅಂತ ಹೇಳಿದ್ರಿ. ಅಲ್ಲಿಂದ ಇಲ್ಲಿಗೆ ಬಂದು ಮತ್ತೆ ನಿಮ್ಮ ಕೆಲಸ ಹಾಗೆ ನೋಟಿಫಿಕೇಶನ್ ಜಾರಿ ಮಾಡಿದ್ರಿ, ಬ್ಯಾಕ್ಲಾಗ್ ಹುದ್ದೆಗಳು ತುಂಬ್ತಾ ಇದ್ರಿ. ನಿಮ್ಗೆ ನಾಚಿಕೆ ಮಾನ ಮರದಿ ಇದೆಯನ್ರಿ? ಅರೆ, ಸುಪ್ರೀಂ ಕೋರ್ಟ್ ಏನು ಹೇಳ್ತಾ ಇದೆ? ಒಳ ಮೀಸಲಾತಿ ಜಾರಿ ಮಾಡಿದ ನಂತರನೇ ಈ ಒಂದು ಉದ್ಯೋಗಗಳನ್ನು ನೇಮಕಾತವನ್ನು ಅಧಿಸೂಚನೆ ಹೊರಡಿಸಿ ಅಂತ ಹೇಳಿದ್ದಾರೆ. ಅರೆ, ನಿಮ್ಮ ಮನಸ್ಸಿಗೆ ಬಂದಂಗೆ ಸರ್ಕಾರ ನಡೆಸ್ತಾ ಇದ್ದೀರಾ, ನಿಮ್ಮ ಪಕ್ಷ ಸರ್ವನಾಶ ಆಗ್ತದೆ. ಇದು ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಹಲವಾರು ಸಲ ನಾನು ಸಿದ್ದರಾಮಯ್ಯ ಅವರ ಜೊತೆಲಿ ಮಾತನಾಡಿದ್ವಿ, ನಾನೇ ಮಾಡೋನು ಅಂತ ಹೇಳ್ತಾ ಇದ್ದೆ, ಮಾಡಕ್ಕಾಗ್ತಾ ಇಲ್ಲ. ಆದ್ರೆ ಇವ್ರಿಗೆ ಅಡ್ಡಿಪಡಿಸ್ತಾರೆ ಅಂತ. ನಿಮ್ಗೆ ತಾಕತ್ತು ದಮ್ಮಿದ್ರೆ ಮಾಡಿ ತೋರಿಸ್ರಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ. ಇಲ್ಲದೆ ಇದ್ರೆ ಮಾದಿಗರ ಕೋಟಿ ಕೇಳಕ್ ನಮ್ಮ ಏರಿಯಾಗಳಿಗೆ ಬರಬೇಡಿ. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ, ನಿಮ್ಗೆ ಗೌರವ ಇದ್ರೆ ಈ ಒಂದು ಒಳ ಮೀಸಲಾತಿ ಜಾರಿ ಮಾಡಿ ನಿಮ್ಮ ಗೌರವವನ್ನು ಇಳಿಸ್ಕೊಳ್ಳಿ. ನೀವೊಂದು ಅಹಿಂದ ನಾಯಕರಂತ ಹೇಳ್ಕೊಳ್ತಾ ಇದ್ದೀರಾ. ಅಹಿಂದ ನಾಯಕ ನಾಟಕ ಬುಟಾಟಿಕೆ ಕೆಲಸ. ಇವತ್ತು ನಮ್ಮ ಸಚಿವರುಗಳಿಗೆ ಏನು ಸ್ಥಾನಮಾನಗಳು ಕೊಟ್ಟಿದ್ದೀರಿ? ಮಾನ್ಯ ಹಿರಿಯ ಸಚಿವರಾದಂಥ KH Muniyappa ಸಾಹೇಬರಿಗೆ ಆಹಾರ ಸಚಿವರು ಕೊಟ್ಟು ಎಲ್ಲಿ ಆಗ್ತದ್ರಿ ಅಭಿವೃದ್ಧಿ ಕೆಲಸ? ಇನ್ನೊಬ್ಬ RB Timmapur ಅವರಿಗೆ ಒಂದು ಏನು ಅಬಕಾರಿ ಇಲಾಖೆ ಕೊಟ್ಟು ಆ ಕೆಲಸ ಬರ್ಲಾರ್ದ ಖಾತೆಗಳನ್ನ ಕೊಟ್ಟು ಇವತ್ತು ಮಾದಿಗರನ್ನ ತುಳಿಯುವಂತ ಪಕ್ಷ ಯಾವುದಾದಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಬಂಧುಗಳೇ.
ಒಳ ಮೀಸಲಾತಿ ಹೋರಾಟಕ್ಕೆ, ಬಂಧುಗಳೇ, ಪದ್ಮಶ್ರೀ ಗೌರವಾನ್ವಿತ ಶ್ರೀ ಮಂದಕೃಷ್ಣ ಮಾದಿಗನವರ ನೇತೃತ್ವ ಮತ್ತು ಮಾರ್ಗದರ್ಶನದಲ್ಲಿ ಕಳೆದ 30 ವರ್ಷಗಳಿಂದ ಇಡೀ ನಮ್ಮ ರಾಷ್ಟ್ರಾದ್ಯಂತ ವಿವಿಧ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಸಾಮಾಜಿಕ ನ್ಯಾಯಕ್ಕೋಸ್ಕರವಾಗಿ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟ ನಡ್ಕೊಂಡು ಬರ್ತಾ ಇದೆ. ಈ ಒಂದು ಹೋರಾಟ ಸುದೀರ್ಘವಾದ ತನ್ನ ಹಾದಿಯಲ್ಲಿ ಸಾಕಷ್ಟು ನೋವುಗಳನ್ನ, ಸಾಕಷ್ಟು ಹತಾಶೆಗಳನ್ನ, ಸಾಕಷ್ಟು ತ್ಯಾಗ ಮತ್ತು ಬಲಿದಾನಗಳನ್ನ ಎದುರು ನೋಡಿದೆ. ಅದೇ ಒಂದು ನೆನಪಿನಲ್ಲಿ ಇವತ್ತು ನಾವೇನಿವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಒಳ ಮೀಸಲಾತಿ ಜಾರಿಗೋಸ್ಕರ ನಾವು ಒಂದು ಅನಿರ್ದಿಷ್ಟಾವಧಿಯಂತ ಧರಣಿಯನ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತು ಈ ವೇದಿಕೆ ಮೇಲೆ ನಮ್ಮೆಲ್ಲ ಈ ಒಂದು 30 ವರ್ಷದ ಹಾದಿಯಲ್ಲಿ ನಮಗಾಗಿ ಪ್ರಾಣ ತೆತ್ತಿರುವಂತ ಮಹನೀಯರು ಏನಿದ್ದಾರೆ, ನಮಗೋಸ್ಕರವಾಗಿ ಈ ಒಂದು ಹೋರಾಟಕ್ಕೋಸ್ಕರವಾಗಿ ಪ್ರಾಣವನ್ನು ಕೊಟ್ಟು ಹುತಾತ್ಮರಂತ ಹಿರಿಯರು, ಮಹನೀಯರು, ಹಿರಿಯ ಹೋರಾಟಗಾರರನ್ನ ನಾವು ನೆನೆಸ್ಕೊಂಡು ಈ ಒಂದು ಹೋರಾಟವನ್ನ ಆರಂಭ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮೆಲ್ಲರ ಹೆಮ್ಮೆಯ ನಾಯಕರಾದಂತ ಸನ್ಮಾನ್ಯ ಶ್ರೀ ಬಿ ನರಸಪ್ಪ ದಂಡೋರಣ್ಣವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಇವತ್ತಿನ ದಿವಸ ಕಾಲ್ನಡಿಗೆ ಯಾತ್ರೆ ಆಗಿರ್ಬೋದು, ಮೆರವಣಿಗೆ ಆಗಿರ್ಬೋದು, ಧರಣಿ ಸತ್ಯಾಗ್ರಹಗಳಾಗಿರ್ಬೋದು, ಹೀಗೆ ಹಲವಾರು ರೀತಿಯಂತ ಹೋರಾಟಗಳನ್ನ ನಡ್ಕೊಂಡು ಬಂದಿದೆ. ಹಾಗೇನೆ ಈ ಒಂದು ವೇದಿಕೆಯಲ್ಲಿ ಇವತ್ತು ನಮ್ಮ ಮಾದಿಗ ದಂಡೋರ MRPS Karnataka ರಾಜ್ಯದ ಮಹಾಪ್ರಧಾನ ಕಾರ್ಯದರ್ಶಿಗಳಂತ ಜೆ.ಎಂ. ದೇವರಾಜನ್ ಅವರು ಕೂಡ ಇದ್ದಾರೆ. ಅವರ ಒಂದು ನೇತೃತ್ವ, ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಹೋರಾಟ ರಾಜ್ಯದಾದ್ಯಂತ ಇವತ್ತು ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಹೋರಾಟಕ್ಕೆ ಕರೆ ಕೊಟ್ಟಂತ ಒಂದು ಪ್ರತಿಕ್ರಿಯೆ ಕೊಟ್ಟು, ಸ್ಪಂದನೆ ಕೊಟ್ಟು ಇವತ್ತು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಜನ ಬರ್ತಾ ಇದ್ದಾರೆ. ಈ ಒಂದು ಹೋರಾಟಕ್ಕೆ ಇವತ್ತಿನ ದಿವಸ ಬೆಂಗಳೂರು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಮೈಸೂರು ಹಾಗೂ ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಂದ, ಕೋಲಾರ ಜಿಲ್ಲೆಗಳಿಂದ ಇವತ್ತು ನಾಯಕರು ಆಗಮಿಸಿದ್ದಾರೆ, ಇದನ್ನು ಆರಂಭ ಮಾಡ್ತಾ ಇದ್ದಾರೆ. ನಾಳೆ ದಿನ ಬಂದ್ಬಿಟ್ಟು ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಹಾಗೂ ಹಾವೇರಿಯಿಂದ ಹೋರಾಟಗಾರರು ಬರ್ತಾ ಇದ್ದಾರೆ. ಅದಾದ ನಂತರ ಮೂರನೇ ದಿನ ಬಂದ್ಬಿಟ್ಟು ಬೇರೆ ಜಿಲ್ಲೆಗಳಂತ ಬೀದರು, ರಾಯಚೂರು, ಗುಲ್ಬರ್ಗ, ಯಾದಗಿರಿಯಿಂದ ಜನ ಬರ್ತಾ ಇದ್ದಾರೆ. ಹೀಗೆ ಒಂದು ಪಟ್ಟಿಯ ಪ್ರಕಾರವಾಗಿ ತುಂಬಾ ಕಾನೂನಾತ್ಮಕವಾಗಿ, ತುಂಬಾ ಶಾಂತಿಯುತವಾಗಿ, ತುಂಬಾ ಶಿಸ್ತಿನಿಂದ ನಾವೊಂದು ಹೋರಾಟವನ್ನ ನಾವು ಮಾಡಲಿದ್ದೇವೆ ಸ್ನೇಹಿತರೆ. ಈ ಒಂದು ಹೋರಾಟದ ಹಿನ್ನೆಲೆ ಬಗ್ಗೆ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷ ಬಿ ನರಸಪ್ಪ ದಂಡೋರಣ್ಣವರು ಹೇಳಿದ ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು 30 ವರ್ಷಗಳಿಂದ ತುಂಬಾ ಸರಳವಾಗಿ, ತುಂಬಾ ಸಭ್ಯತೆಯಿಂದ, ತುಂಬಾ ಒಂದು ಸಮಾಧಾನದಿಂದ ನಾವು ಹೋರಾಟಗಳನ್ನ ಮಾಡ್ಕೊಂಡ್ ಬಂದ್ವಿ. ಆದ್ರೆ ಈ ಒಂದು ಹೋರಾಟಕ್ಕೆ ಪ್ರತಿ ಬಾರಿನೂ ಕೂಡ ಆಳುವಂತ ಸರ್ಕಾರಗಳು ಮೂಗಿಗೆ ತುಪ್ಪ ಸವರುವಂತ ಕೆಲಸಗಳನ್ನ ಮಾಡದೆ ವಿನ ಯಾರು ಕೂಡ ಇದಕ್ಕೆ ನಿಜವಾದ ರೀತಿಯಂತ ಸ್ಪಂದನೆಯನ್ನು ಕೊಟ್ಟದ್ದು ಯಾರಿಗೂ ಕೂಡ ಇಲ್ಲ. ಈ ಕಾರಣಕ್ಕಾಗಿ ಇವತ್ತು ಹೆಂಗಾಗಿದೆ ಅಂತಂದ್ರೆ, ಈ ಒಂದು ಪರಿಸ್ಥಿತಿ ಬಹಳ ಒಂದು ವಿಷಮ ಹಂತಕ್ಕೆ ತಲುಪಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಯಾವಾಗ ಸುಪ್ರೀಂ ಕೋರ್ಟ್ನ 7 ಜನ ಸದಸ್ಯರ ಪೀಠ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳ್ತದೆ, ಈ ದೇಶದಲ್ಲಿರುವಂತಹ ಎಲ್ಲ ರಾಜ್ಯಗಳು ತಮ್ಮ ತಮ್ಮ ರಾಜ್ಯಗಳಲ್ಲಿ ತಾವು ಒಳ ಮೀಸಲಾತಿಯನ್ನು ಜಾರಿಗೊಳಿಸಬಹುದು ಅಂತ ಒಂದು ಐತಿಹಾಸಿಕ ತೀರ್ಪು ನೀಡಿದ ನಂತರ ಕೂಡ ತಕ್ಷಣವೇ ಹರಿಯಾಣದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತರಲಾಗ್ತದೆ, ತಮಿಳುನಾಡಿನಲ್ಲಿ ಅದು ಮಂಡನೆ ಆಗ್ತದೆ, ಹಾಗೂ ತೆಲಂಗಾಣದಲ್ಲಿ ಕೂಡ ಈಗಾಗಲೇ ಒಂದು ಸಮಿತಿ ರಚನೆ ಮಾಡಿ ಅದರ ಒಂದು ದತ್ತಾಂಶಗಳನ್ನು ತೆಗೆದುಕೊಂಡು ಅದರ ಒಂದು ಆಧಾರದ ಮೇಲೆ ಈಗಾಗಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ಸರ್ಕಾರ ತೀರ್ಮಾನ ಮಾಡೋಗಿದೆ. ಆದ್ರೆ ಕರ್ನಾಟಕದ ವಿಷಯಕ್ಕೆ ಬಂದ್ರೆ ಮಾತ್ರ ತುಂಬಾ ಒಂದು ವಿಷಾದಕರವಾದಂತಹ ಒಂದು ಅಂಶ ಏನಪ್ಪಾ ಅಂತಂದ್ರೆ, ಪ್ರತಿ ಬಾರಿನೂ ಕೂಡ ಈ ಒಂದು ಸರ್ಕಾರಗಳು ವಿನಾಕಾರಣ ಯಾವುದೋ ಒಂದು ರೀತಿಯಲ್ಲಿ ಇದನ್ನ ವಿಳಂಬ ಮಾಡುವುದು ಅಥವಾ ಮುಂದೆ ಹಾಕೋದು ಅಥವಾ ಕಾಲದೂಡುವ ತಂತ್ರ ಮಾಡ್ತಾ ಇರೋದು ತುಂಬಾ ನಮಗೆ ಒಂದು ಕಾಣ್ತಾ ಇದೆ. ಈ ಅನ್ಯಾಯ ನಮಗೋಸ್ಕರ ಯಾಕೆ ಈ ರೀತಿ ಆಗ್ತಾ ಇದೆ? ಏನ್ ನಮ್ಮ ಹೋರಾಟಗಳು, ನಮ್ಮ ತ್ಯಾಗ, ನಮ್ಮ ಬಲಿದಾನಕ್ಕೆ ನಾವು ಬೆಲೆನೇ ಇಲ್ವಾ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ದಿವಸ ನಾವು ಯೋಚನೆ ಮಾಡಬೇಕಾಗಿದೆ. ಹೀಗಾಗಿ ನಾವೆಲ್ಲ ಒಟ್ಟಾಗಿ ಇವತ್ತಿನ ದಿವಸ ಇಲ್ಲಿ ಸೇರಿದೀವಿ. ಇದು ಕರೋ ಯಾ ಮರೋ ಅಂತ ಸಿಚುವೇಶನ್. ಇವಾಗ ಮಾಡು ಇಲ್ಲವೇ ಮಡಿ ಅನ್ನಂತ ನಿರ್ಧಾರವನ್ನು ನಾವು ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗಣ್ಣವರ ನೇತೃತ್ವದಲ್ಲಿ ತಗೊಂಡಿದ್ದೀವಿ.
ಸಿದ್ದರಾಮಯ್ಯ ಸರ್ಕಾರಕ್ಕೆ.